ಭೀಮ ಏನೋ ಊರಿಗೆ ಬಂದ, ಆದರೆ ಈಗ ಒಂದು ಗ್ರಾಮಸ್ಥರಿಗೆ ಆತಂಕ ಭಯ ಶುರುವಾಗಿದೆ. ಈ ಒಂದು ಭಾಗದಿಂದ ಆತ ಕಾಣೆಯಾಗಿ ಏನಿಲ್ಲ ಅಂದ್ರೂ 1-1.5 ತಿಂಗಳಾಗಿತ್ತು. ಚಿಕ್ಕಮಗಳೂರು ಭಾಗದಲ್ಲೇ ಓಡಾಡ್ತಿದ್ದ, ಅಂದ್ರೆ KR ಪೇಟೆ ಊರಿಗೆ ಹೋಗಿ ಬರೋದು ಎಲ್ಲವನ್ನೂ ಕೂಡ ಮಾಡ್ತಿದ್ದ. ಆದರೆ ಸಕಲೇಶ್ಪುರ ಬಿಕ್ಕೋಡು ಭಾಗ ಒಂದು ಜನರು ಕೂಡ ನಿಟ್ಟುಸಿರು ಬಿಟ್ಟಿದ್ರು. ಸದ್ಯಕ್ಕೆ ಒಂದು ಭೀಮ ಹೊರಟೋಗಿದ್ದಾನೆ, ಇನ್ನ ಆರಾಮಾಗಿ ನಾವು ಓಡಾಡ್ಬೋದು, ಸಂಚರಿಸ್ಬೋದು ಅಂತ. ಆದ್ರೆ ಇವತ್ತು ಬೆಳಗ್ಗೆ ಕಾಡಾನೆ ಭೀಮಾ ಒಂದು ಭಾಗದಲ್ಲಿ, ಅಂದ್ರೆ ಕಣಗುಪ್ಪೆಯ ಭಾಗ, ಬಿಕ್ಕೋಡು ಭಾಗ ಕಾಣ ಸಿಕ್ಕಿದ್ದಾನೆ. ಜನರಿಗೆ ಈಗ ಮತ್ತೊಮ್ಮೆ ಆತಂಕ ಕೂಡ ಕ್ರಿಯೇಟ್ ಆಗಿದೆ. ಏನಕ್ಕೆ ಅಂದ್ರೆ ನೋಡಿರ್ಬೋದು, ಒಂದು ಜನರು ಯಾವ ರೀತಿಯ ಒಂದು ದೂರದಲ್ಲಿ ನಿಂತ್ಕೊಂಡು ವಿಡಿಯೋವನ್ನ ಮಾಡ್ತಿದ್ದಾರೆ. ಕಾಡಾನೆ ಭೀಮ ಇಲ್ಲಿ ತನಕ ಯಾರ ಮೇಲೂ ಕೂಡ ಅಷ್ಟೊಂದು ಅಟ್ಯಾಕ್ ಮಾಡಿಲ್ಲ. ಆದ್ರೆ ಒಂದು ರೀತಿಯಲ್ಲಿ ಜನರಿಗೆ ಭಯ ಇರುತ್ತಲ್ವಾ, ಆತನ ಒಂದು ದೇಹ ರಚನೆ ಒಂದು ದೈತ್ಯವಾದಂತ ಬಲಶಾಲಿ ಕಾಡಾನೆ ನೋಡಿದ್ರೆ ಎಂತವ್ರಿಗಾದ್ರೂ ಕೂಡ ಉಸಿರು ಕಟ್ಟಿಸುತ್ತೆ. ಅದೇ ಒಂದು ಟೈಮ್ ಈಗ ಒಂದು ಮತ್ತೊಮ್ಮೆ ಆ ಒಂದು ಟೈಮ್ ಬಂದಿದೆ. ಏನಪ್ಪಾ ಅಂದ್ರೆ ಕಾಡಾನೆ ಭೀಮ ರಾರಾಜಿಸುತ್ತಿದ್ದಾನೆ, ಮತ್ತೊಮ್ಮೆ ಊರಿಗೆ ಎಂಟ್ರಿ ಕೊಟ್ಟಿದ್ದಾನೆ. ಸೊ ಎಲ್ಲಾ ಕಡೆ ಅವನ ಒಂದು ಊರು ಅವನಿಗೆ ಗೊತ್ತಿದೆ ಜಾಗ, ಯಾವೆಲ್ಲ ರೋಡ್ ನಲ್ಲಿ ಆತ ದಿನನಿತ್ಯ ಸಂಚರಿಸಬೇಕು ಅಂತ. ಸೊ ಅದೇ ಒಂದು ರೋಡ್ ನಲ್ಲೇ ಸಂಚರಿಸ್ತಿದ್ದಾನೆ. ಸೊ ಪ್ರತಿಯೊಬ್ರು ಕೂಡ ಅಷ್ಟೇನೆ. ಸೊ ಅಲ್ಲಿರುವಂತ ಭಾಗದವರೆಲ್ಲರೂ ಕೂಡ ಈಗ ಕಂಪ್ಲೀಟ್ ಆಗಿ ಭಯದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ. ಸೊ ಮತ್ತೊಮ್ಮೆ ಈಗ ಸಂಚಾರ ಸ್ವಲ್ಪ ಸ್ವಲ್ಪ ಕಷ್ಟವಾಗುತ್ತೆ. ಏನಕ್ಕೆ ಅಂದ್ರೆ ಈಗ ಭೀಮಾ ಎಂಟ್ರಿ ಕೊಟ್ಟಿದ್ದಾನಲ್ಲ, ಯಾವ ಒಂದು ಟೈಮ್ ನಲ್ಲಿ ಬೇಕಾದ್ರೂ ಆತ ರಸ್ತೆಗೆ ಬರ್ಬೋದು, ಊರಿಗೆ ಬರ್ಬೋದು. ಸೊ ಹೇಳಕ್ಕಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕರೆಕ್ಟ್ ಆಗಿ ಓಡಾಡ್ಬೇಕಾಗುತ್ತೆ. ಕಂಪ್ಲೀಟ್ ಆಗಿ ಒಂದು ಎಚ್ಚರದಿಂದ ಎಚ್ಚರ ವಹಿಸಿ ಒಂದು ರೋಡ್ ನಲ್ಲಿ ರಸ್ತೆಗಳಲ್ಲಿ ಸಾಗ್ಬೇಕು. ಹೀಗಾಗಿ ಒಂದು ಅರಣ್ಯ ಅಧಿಕಾರಿಗಳು ಕೂಡ ಅದನ್ನೇ ತಿಳಿಸ್ತಾರೆ. ಏನು ಅಂದ್ರೆ ಕರೆಕ್ಟ್ ಆಗಿ ನೋಡ್ಕೊಂಡು ಓಡಾಡಿ, ಆ ಕಡೆ ಈ ಕಡೆ ನೋಡ್ಕೊಂಡು ಓಡಾಡಿ, ಒಂದು ಹಾರನ್ ಮಾಡ್ಕೊಂಡು ಓಡಾಡಿ ಅಂತ. ಭೀಮಾ ಎಲ್ ಬೇಕಾದ್ರೂ ಇರ್ಬೋದು. ಆತನ ಒಂದು ದಿನಚರಿ ಇದೆಯಲ್ಲ, ಬೆಳಗಿನ ಜಾವ ಕಾಣ ಸಿಗ್ತಾನೆ, ಗ್ರಾಮಕ್ಕೆ ಬರ್ತಾನೆ. ನಂತರದಲ್ಲಿ ಬಿಸಿಲು ಅಷ್ಟೊತ್ತಿಗೆ ಊರಿಗೆ ಅಂದ್ರೆ ಕಾಡಿಗೆ ಸೇರ್ಕೊಂಡ್ಬಿಡ್ತಾನೆ. ಕಾಡಿನಲ್ಲಿ ಒಂದ್ ಯಾವ್ದಾದ್ರು ದೊಡ್ಡ ಮರ ಇರುತ್ತಲ್ಲ, ಅಲ್ಲಿ ಮಲ್ಕೊಂತಾನೆ. ನಂತರ ಮೇವು ತಿನ್ನೋದು ಎಲ್ಲವನ್ನೂ ಕೂಡ ಮಾಡ್ಕೋತಾನೆ. ಸಂಜೆ ಅಷ್ಟೊತ್ತಿಗೆ ಒಂದು 3 ಗಂಟೆ 4 ಗಂಟೆಗೆ ನೀರ್ ಕುಡಿಯೋಕೆ ಒಂದು ಹೊಳೆ ಹತ್ರ ಹೋಗ್ತಾನೆ. ಯಾವ್ದಾದ್ರು ನದಿ ಹರಿತಾ ಇದ್ರೆ ಅಲ್ಲಿ ಅಲ್ಲಿಗೆ ಹೋಗಿ ನೀರನ್ನ ಕುಡಿತಾನೆ. ಸೊ ಈ ತರ ಒಂದು ದಿನಚರಿ ಈ ರೀತಿ ಇರುತ್ತೆ. ಸಂಜೆ ಟೈಮ್ ಕೂಡ ಒಂದೊಂದ್ಸತಿ ಕಾಣ ಸಿಗ್ತಾನೆ. ಊರಿಗೆ ಬರುವುದು ಆತನಿಗೆ ಸರ್ವೇ ಸಾಮಾನ್ಯ, ಯಾವಾಗ ಬೇಕಾದ್ರೂ ಅವನ್ ಬರ್ತಾನೆ, ಆತನನ್ನ ತಡೆಯೋರು ಯಾರು ಇಲ್ಲ. ಕಾಡಾನೆ ಭೀಮ ಈ ಒಂದು ಭಾಗದಲ್ಲಿ ಅಂದ್ರೆ ಬಿಕ್ಕೋಡು ಭಾಗದಲ್ಲಿ ತುಂಬಾನೇ ಹೆಸರುವಾಸಿ ಆತ, ಎಲ್ಲರಿಗೂ ಕೂಡ ಗೊತ್ತಿದೆ. ಪ್ರತಿಯೊಬ್ರು ಕೂಡ ಅಷ್ಟೇನೆ ಕಾಡಾನೆ ಭೀಮನ ನೋಡಿರ್ತಾರೆ. ಇವತ್ ಬೆಳಗ್ಗೆನೂ ಕೂಡ ಅಷ್ಟೇನೆ ನೋಡಿದ್ರು. ಆಮೇಲೆ ಅಲ್ಲಿ ತೋಟದಲ್ಲಿ ಎಲ್ಲ ಕೆಲಸ ಮಾಡ್ತಿದ್ರಲ್ಲ, ಸೊ ಅವರೆಲ್ಲರೂ ಕೂಡ ಸ್ವಲ್ಪ ದೂರದಲ್ಲಿ ನಿಂತ್ಕೋತಾರೆ. ಕಾಡಾನೆ ಭೀಮ ಬಂದಿರೋದು ಅವ್ರಿಗೂ ಕೂಡ ಗೊತ್ತಾಯ್ತಲ್ಲ. ಭೀಮ ಅಂದ್ರೆ ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ಭಯ, ಯಾರಿಗೂ ಕೂಡ ಅಂದ್ರೆ ಯಾರ ಮೇಲೂ ಕೂಡ ದಾಳಿ ಮಾಡಿಲ್ಲ, ಆದ್ರೂ ಕೂಡ ಒಂದು ಭಯ ಇದ್ದೇ ಇರುತ್ತೆ. ಭೀಮನ ಹಿಡಿಯೋದು ಬೇಡ ಅಂತ ತುಂಬಾ ಜನ ಅದನ್ನೇ ಹೇಳ್ತಾರೆ. ಸೊ ಹೀಗಾಗಿ ಭೀಮನಂತೂ ಹಿಡಿಯೋದಿಲ್ಲ. ಈಗಾಗ್ಲೇ ವಯಸ್ಸು 54ರಿಂದ ಒಂದು 55 ವರ್ಷ ವಯಸ್ಸಾಗಿರ್ಬೋದು. ಹೀಗಾಗಿ ಭೀಮನ ಹಿಡಿಯೋದಿಲ್ಲ. ಆದ್ರೆ ಕರಡಿನ ಹಿಡಿದೇ ಹಿಡಿತಾರೆ. ಅದು ಡೇಟ್ ಮೀಟಿಂಗ್ ಎಲ್ಲವೂ ಕೂಡ ನಡೀತಿದೆ. ಶೀಘ್ರದಲ್ಲಿ ಬಹುಶಃ ಮುಂದಿನ ತಿಂಗಳ ಒಂದು ಕಾರ್ಯಾಚರಣೆ ಸ್ಟಾರ್ಟ್ ಆಗ್ಬೋದು. ಒಟ್ಟಿನಲ್ಲಿ ಈಗ ಭೀಮ ಬಂದಿರೋದು ಒಂದು ಕಡೆ ಖುಷಿ, ಅಂದ್ರೆ ಒಂದು ಬಿಕ್ಕೋಡು ಭಾಗಕ್ಕೆ ಬಂದಿದ್ದಾನಲ್ಲ ಭೀಮ, ಒಂದು ಕಡೆ ಖುಷಿ, ಆದ್ರೆ ಇನ್ನೊಂದು ಕಡೆ ಮತ್ತೊಮ್ಮೆ ಭಯ ಕೂಡ ಕ್ರಿಯೇಟ್ ಆಗಿದೆ. ಇಷ್ಟು ದಿವಸಗಳ ಕಾಲ ಭೀಮನ ಒಂದು ಕಾಟ ಇರ್ಲಿಲ್ಲ ಅಂತ ಊರಿನವರು ಗ್ರಾಮಸ್ಥರು ತುಂಬಾನೇ ನಿಟ್ಟುಸಿರು ಬಿಟ್ಟಿದ್ರು. ಈಗ ಮತ್ತೊಮ್ಮೆ ಆತಂಕ ಎಲ್ಲವೂ ಕೂಡ ಸೃಷ್ಟಿಯಾಗಿದೆ. ಊರೊಳಗಡೆ ಬಂದ್ರೆ ಎಂತವ್ರಿಗಾದ್ರೂ ಕೂಡ ಭಯ ಆಗೋದಿಲ್ವ. ಅದ್ರಲ್ಲೂ ಮನೆ ಹತ್ರನೇ ಗೇಟ್ ಹತ್ರನೇ ಬಂದ್ರೆ ಎಷ್ಟರ ಮಟ್ಟಿಗೆ ಒಂದು ಭಯ ಆಗಿರ್ಬೋದು, ನೀವೇ ಯೋಚನೆ ಮಾಡಿ. ಸೊ ವಿಡಿಯೋವನ್ನೆಲ್ಲ ಮಾಡುವುದು ದೂರದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾರೆ. ಅರಣ್ಯ ಸಿಬ್ಬಂದಿ ಅವರಿಗೆ ಒಂದು ವಿಡಿಯೋನ ಕಳಿಸ್ತಾರೆ. ಸೊ ಅವರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ಬರ್ತಾರೆ, ಅದನ್ನ ಓಡಿಸುವಂತ ಪ್ರಯತ್ನ ಪಡ್ತಾರೆ. ಅದು ಕಾಡಿಗೆ ವಾಪಸ್ ಹಿಂತಿರುಗಿಸುವ ರೀತಿ ಅವರು ಮಾಡ್ತಾರೆ. ಪಟಾಕಿ ಹೊಡೆಯೋದು ಏನಾದ್ರು ಮಾಡ್ತಾರೆ. ಸೊ ಅದನ್ನೇ ಒಂದು ಟ್ರ್ಯಾಕಿಂಗ್ ಎಲ್ಲವನ್ನು ಕೂಡ ಮಾಡ್ಕೋತಿರ್ತಾರೆ. ಸೊ ಇಷ್ಟು ದಿವಸಗಳ ಕಾಲ ಭೀಮ ಬರೋದಿಲ್ಲ ಅನ್ಕೊಂಡಿದ್ರು. ಮತ್ತೊಮ್ಮೆ ಈಗ ಭೀಮ ಎಂಟ್ರಿ ಕೊಟ್ಟಿದ್ದಾನೆ, ಅವನ ಒಂದು ಜಾಗಕ್ಕೆ ವಾಪಸ್ ಬಂದಿದ್ದಾನೆ. ಅದೊಂದು ಕಡೆ ವಿಚಾರ ಎಲ್ರಿಗೂ ಕೂಡ ಖುಷಿಯಾಗಿದೆ. ಭೀಮನಿಗಂತೂ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅಂತೂ ತುಂಬಾನೇ ಅಂದ್ರೆ ತುಂಬಾನೇ ಜಾಸ್ತಿ ಇದೆ. ಭೀಮನನ್ನ ನೋಡಿದಂತ ಜನ ಎಲ್ಲರೂ ಕೂಡ ಫೋಟೋಸ್ ವಿಡಿಯೋಸ್ ಅನ್ನ ಕೂಡ ತೆಕ್ಕೊಳ್ತಿದ್ದಾರೆ, ಸ್ಟೇಟಸ್ ಹಾಕೋತಿದ್ದಾರೆ. ಸೊ ನಿಮ್ಗೂ ಕೂಡ ಕಾಡಾನೆ ಭೀಮ ಇಷ್ಟನ? ಭೀಮ ಇಲ್ಲಿ ತನಕ ತೊಂದರೆ ಮಾಡಿಲ್ಲ, ಆದ್ರೆ ನಮ್ಮ ಒಂದು ವೆಂಕಟೇಶ್ ಅಣ್ಣ ಇದ್ರಲ್ಲ ಶಾರ್ಪ್ ಶೂಟರ್, ಸೊ ಅವರನ್ನ ಮಾತ್ರ ಬಲಿ ಪಡೆಯಿತು. ಸೊ ಅದು ತುಂಬಾನೇ ಬೇಸರದ ವಿಚಾರ. ಇವತ್ತು ಕೂಡ ನಾವು ವೆಂಕಟೇಶ್ ಅಣ್ಣನ ನೆನಿಬೇಕು. ಯಾಕಂದ್ರೆ ವೆಂಕಟೇಶ್ ಅಣ್ಣ ನಮ್ಮ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೆ ಆನೆ ಕಾರ್ಯಾಚರಣೆ ಟೈಮ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ. ಜೊತೆಗೆ ಹುಲಿ ಕಾರ್ಯಾಚರಣೆಯಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಏನಿಲ್ಲ ಅಂದ್ರೂ ವೆಂಕಟೇಶ್ ಅಣ್ಣ ಅವರು ಒಂದು 100ರಿಂದ 150 ಕಾರ್ಯಾಚರಣೆ ಎಲ್ಲಾ ಕಡೆನೂ ಕೂಡ ಹೋಗಿದ್ದಾರೆ. ಜೊತೆಗೆ ನಮ್ಮ ಒಂದು ಕರ್ನಾಟಕ ಮಾತ್ರವಲ್ಲದೆ ಬೇರೆ ಸ್ಟೇಟ್ಗೆ ಹೋಗಿ ಕೂಡ ಕೆಲಸ ಮಾಡಿ ಬಂದಿದ್ದಾರೆ. ಸೊ ಆನೆಗಳ ರಕ್ಷಣೆಗಾಗಿ ಮತ್ತೆ ಆನೆಗಳ ಒಳಿತಿಗಾಗಿ ಅವರು ತುಂಬಾನೇ ಕೆಲಸ ಮಾಡ್ತಿದ್ರು. ಆದ್ರೆ ಅವ್ರಿಗೆ ಕೆಲಸ ಪರ್ಮನೆಂಟ್ ಆಗ್ಲಿಲ್ಲವಂತ ಬೇಸರ ಕೊನೆಗೂ ಕೂಡ ಇತ್ತು. ಪರ್ಮನೆಂಟ್ ಮಾಡ್ಬೇಕಾಗಿದೆ, ಆದ್ರೆ ಅವ್ರು ಪರ್ಮನೆಂಟ್ ಆಗಿ ತಗೊಳ್ಳೇ ಇಲ್ಲ ಅರಣ್ಯ ಅಧಿಕಾರಿಗಳು. ವೆಂಕಟೇಶ್ ಅಣ್ಣನ ಒಂದು ಸಹಾಯ ಬೇಕಾದಾಗ ಮಾತ್ರ ಅದನ್ನ ಬಳಸ್ಕೋತಿದ್ರು, ಅವ್ರನ್ನ ಕರ್ಕೊಂಡು ಹೋಗ್ತಿದ್ರು. ವಾಪಸ್ ಎಂದಿನಂತೆ ಅವರು ಅವರ ಒಂದು ದಿನಚರಿಯಲ್ಲಿ ಭಾಗಿಯಾಗಿದ್ರು. ಸೊ ಆತರ ಅವತ್ತು ಭೀಮನಿಗೆ ಒಂದು ಚಿಕಿತ್ಸೆ ಕೊಡಕ್ಕೋಸ್ಕರ ಆ ರೀತಿ ಹೋದ್ರು. ಅಲ್ಲಿಗೆ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣ ಹೋಗಿರ್ತಾರೆ ಭೀಮನಿಗೆ ಚಿಕಿತ್ಸೆ ಕೊಡ್ಬೇಕು ಅಂತ. ಆ ಒಂದು ಟೈಮ್ ನಲ್ಲಿ ಒಂದು ದುರ್ಘಟನೆ ನಡೆಯುತ್ತೆ. ಅದೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿದೆ ಬಿಡಿ, ಅದನ್ನ ಈಗ ನೆನೆಸ್ಕೊಂಡ್ರೆ ಇನ್ನಷ್ಟು ಬೇಸರ ಆಗುತ್ತೆ. ಒಟ್ಟಿನಲ್ಲಿ ಈಗ ಭೀಮಾ ಬಂದಿದ್ದಾನೆ ಒಂದು ಭಾಗಕ್ಕೆ. ಕೆಲವಿಷ್ಟು ಜನರಿಗೆ ಬೇಸರ ಆದ್ರೆ ಇನ್ನು ಕೆಲವಿಷ್ಟು ಜನರಿಗೆ ಆತಂಕ ಮತ್ತೆ ಖುಷಿ ಎಲ್ಲವೂ ಕೂಡ ಮಿಕ್ಸ್ಡ್ ಒಂದು ಫೀಲಿಂಗ್ಸ್ ಅಂತಾನೆ ಹೇಳ್ಬೋದು. ಭೀಮನನ್ನ ನೋಡಿ ಸ್ವಲ್ಪ ಜನರಿಗೆ ಖುಷಿ ಆಯ್ತು. ಯಾಕಂದ್ರೆ ಈ ಒಂದು ಭಾಗದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಸಿಕ್ಕಾಪಟ್ಟೆ ಇದೆ. ಒಂದು 10ರಿಂದ 15 ಸಾವಿರ ಜನರು ಭೀಮನನ್ನ ಇಷ್ಟ ಪಡುವವರಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಭೀಮನನ್ನ ಇಷ್ಟ ಪಡ್ತಾರೆ.